ಶನಿವಾರ ಬಂದರೆ ಸಾಕು ನಾಗಮಂಗಲ ಮತ್ತು ಮಂಡ್ಯದ ಕಲೆಕ್ಷನ್ ಪಾಯಿಂಟ್ ಹೋಗಿ ಕಲೆಕ್ಷನ್ ಮಾಡೋದೆ ಸಚಿವ ಚಲುವರಾಯಸ್ವಾಮಿ ಕೆಲಸವಾಗಿದೆ ಎಂದು ಮಾಜಿ ಶಾಸಕ ಸುರೇಶ್‌ಗೌಡ ಗಂಭೀರ ಆರೋಪ ಮಾಡಿದರು. ಕೊಪ್ಪ ಗ್ರಾಮದ ಖಾಸಗಿ ಸಮುದಾಯ ಭವನದಲ್ಲಿ ಬುಧವಾರ ಕೊಪ್ಪ ಹೋಬಳಿಯ ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರ ಸಭೆ ನಡೆಸಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸಚಿವ ಚಲುವರಾಯಸ್ವಾಮಿ ಅಂತಹ ಮಹಾನ್ ಸುಳ್ಳುಗಾರ ಮತ್ತೊಬ್ಬ ಇಲ್ಲ. ನಾಗಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಕೆಲಸಗಳು ನಡೆಯುತ್ತಿಲ್ಲ. ಬರೀ ಬೊಗಳೆ ಬಿಟ್ಟುಕೊಂಡು ಜನರನ್ನು ಚಲುವರಾಯಸ್ವಾಮಿ ಯಾಮಾರಿಸುತ್ತಿದ್ದಾರೆ. ನನ್ನ ಅವಧಿಯಲ್ಲಿ ತಂದಿರುವ ಅನುದಾನಗಳಿಗೆ ಗುದ್ದಲಿ ಪೂಜೆ ಮಾಡಿಕೊಂಡು ಶನಿವಾರ ಬಂದರೆ ಸಾಕು ನಾಗಮಂಗಲ ಮತ್ತು ಮಂಡ್ಯದಲ್ಲಿರುವ ಕಲೆಕ್ಷನ್ ಪಾಯಿಂಟ್ ಹೋಗಿ ಕಲೆಕ್ಷನ್ ಮಾಡೋದೆ ಸಚಿವ ಚಲುವರಾಯಸ್ವಾಮಿ ಕೆಲಸವಾಗಿದೆ ಎಂದು ಕಿಡಿಕಾರಿದರು. ಈ ಸರ್ಕಾರದಲ್ಲಿ ಅಭಿವೃದ್ಧಿಗೆ ಹಣವಿಲ್ಲ, ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಿದ್ರೂ ಗುತ್ತಿಗೆದಾರರು ಕೆಲಸ ಮಾಡುತ್ತಿಲ್ಲ. ನಾನು ಎರಡು ಬಾರಿ ವಿರೋಧ ಪಕ್ಷದ ಶಾಸಕನಾಗಿದ್ದಾಗಲೂ ಸಹ ಕೊಪ್ಪ ಹೋಬಳಿಯ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಿಸಿದ್ದೇನೆ. ಕೆರೆಕಟ್ಟೆಗಳ ಅಭಿವೃದ್ಧಿ, ಕುಡಿಯುವ ನೀರು, ಗ್ರಾಮಗಳಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಶಕ್ತಿ ಮೀರಿ ಮಾಡಿದ್ದೇನೆ. ನಾಗಮಂಗಲದ ಡಿಪ್ಲೊಮಾ ಕಾಲೇಜು, ಪದವಿ ಕಾಲೇಜು, ಪಿಯು ಕಾಲೇಜು ಸೇರಿದಂತೆ ಹಲವು ಯೋಜನೆಗಳನ್ನು ತಂದಿದ್ದೇನೆ. ಆದರೆ ದುರದೃಷ್ಟವಶಾತ್ ನಾನು ಚುನಾವಣೆಯಲ್ಲಿ ಸೋತ ನಂತರ ಅವರು ಬಂದು ಬೋರ್ಡ್ ಹಾಕಿಕೊಂಡಿದ್ದಾರೆ. ಇದು ನನ್ನ ಅಭಿಪ್ರಾಯವಲ್ಲ, ಯಾರು ಮಾಡಿದ್ದಾರೆ ಎಂಬುದು ಕ್ಷೇತ್ರದ ಜನತೆಗೆ ಗೊತ್ತಿದೆ ಎಂದು ವಾಗ್ದಾಳಿ ನಡೆಸಿದರು.
ಚಲುವರಾಯಸ್ವಾಮಿ ಅಂತ ಮಹಾನ್ ಹಸಿ ಸುಳ್ಳುಗಾರ ಈ ರಾಜಕಾರಣದಲ್ಲಿ ಹುಡ್ಕೋಕ್ಕಾಗೋದಿಲ್ಲ. ಇವತ್ತು ಸಹ ನಾನು ತಂದಿರ್ತಕ್ಕಂಥ ಕೆಲಸ ಕಾರ್ಯಗಳು ಪೂಜೆ ಮಾಡಿದವ್ರೆ, ಅವ್ರಿಗೆ ಮಾನ ಮರ್ಯಾದೆ ಐತಿ ಅಂದ್ರೆ ಕುಮಾರಸ್ವಾಮಿ ಅವರು ಕಷ್ಟಪಟ್ಟು ಆ ಬೆಳ್ಳೂರಿನಲ್ಲಿ ಒಂದು ಸ್ಕೂಲು, ಬಹಳ ನೂರು ವರ್ಷದ ಸ್ಕೂಲು, ಆ ಸ್ಕೂಲ್ನ ಗುರುತು ಮಾಡಿ ನಾನು ಪತ್ರ ಬರೆದು ಅದಕ್ಕೆ ಬೋಸ್ ಕಂಪ್ನಿಯಿಂದ ಎಂಬತ್ತು ಲಕ್ಷ ರೂಪಾಯಿ ದುಡ್ಡು ಹಾಕಿದ್ರೆ ನನ್ನ ಕರೆದ್ರು ಪೂಜೆ ಮಾಡೋದಕ್ಕೆ ನಾನು ಸೋತಿದ್ದೀನಿ, ಬರೋದು ಬೇಡ, ನಿಮ್ಮ ಕಮಿಟಿ ಏನಿದೆ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ದೆ ನಾನು. ಅವ್ರು ಪೂಜೆ ಮಾಡಿದ್ಮೇಲೆ ಒಬ್ಬ ಜಿಲ್ಲಾ ಮಂತ್ರಿಯಾಗಿ ಮಾನ ಮರ್ಯಾದೆ, ಸರ್ಕಾರಿ ಸರ್ಕಾರಿ ಗ್ರಾಂಟ್ ಅಲ್ಲ ಅದು, ಯಾವುದೋ ಕಂಪ್ನಿಯ ಸಿ ಆರ್ ಎಸ್ ಫಂಡ್ ಅದು, ಅದಕ್ಕೋಗಿ ನಿಲ್ಸಿ ತೊಂದರೆ ಕೊಟ್ಟು ಪೂಜೆ ಮಾಡ್ತಾನೆ ಅಂದ್ರೆ ಇದೆಲ್ಲ ಅವ್ರ ಲೆಕ್ಕದಲ್ಲಿ ಬರ್ಸ್ಕೊಳ್ಳೋದ? ಮಾನ ಮರ್ಯಾದೆ ಐತಿ ಇವ್ರಿಗೆಲ್ಲ. ಇವತ್ತು ನಾವು ಮೈಲಾರಪಟ್ಟಣದ ಹತ್ತು ಕೋಟಿನಲ್ಲಿ ಒಂದು ಅತ್ಯುತ್ತಮ ಸ್ಥಾನ ಕೊಡ್ ಇದು ಕಟ್ಟ ಸ್ಕೂಲ್ ಕಟ್ಟಿಸ್ಬೇಕು ಅಂತೇಳಿ ಕುಮಾರಸ್ವಾಮಿ ಅದಕ್ಕೂ ಆತ್ಮ ಪೂಜೆ ಮಾಡಕ್ ಹೋಯ್ತೆ ನಂಗೆ, ನಂದೇ ತಂದಿದ್ದೀನಿ ಅಂತ. ಇದೆಲ್ಲ ಸಿ ಎಸ್ ಆರ್ ಗ್ರಾಂಟು, ಇದು ಸರ್ಕಾರದ ಗ್ರಾಂಟ್ ಅಲ್ಲ, ಕಂಪ್ನಿ. ಇಂಥವರೆಲ್ಲ ಪೂಜೆ ಮಾಡ್ಕೊಂಡು ನಾನ್ ಮಾಡಿದೆ ಅಂದ್ರೆ ಇನ್ನ ಇಂತಿಂತ ಸುಳ್ಗಾರರು ಬೇಕಾ? ಏನ್ ಮಾಡಿದಾರಂತೆ?
ಕೊಪ್ಪ ಹೋಬಳಿ ಸರ್ ಹಾಗಾದ್ರೆ.
ಎಲ್ಲಿದೆ ರೀ ದಿನೇಶ್ ದಿನ ನಿಮ್ಮ ದಿನೇಶ್ ಗೂಳಿಗೌಡ ಆ ಕಾಂಟ್ರಾಕ್ಟ್ಗೋಸ್ಕರ ಏನೋ ಒಂದಷ್ಟು ಕೆಲಸ ತಂದ, ನಾವು ಏನೊಂದು ಆಚೆ ಬರ್ತೇವೆ ಸದ್ಯದಲ್ಲಿ.
ಹ್ಞೂ
ಈ ಸರ್ಕಾರದಲ್ಲಿ ದುಡ್ಡು ಎಲ್ಲಿದೆ?
ಹ್ಞೂ
ದುಡ್ಡಿದ್ಯಾ ಅಭಿವೃದ್ಧಿಗೆ?
ಈಗ ಅಲ್ಲಿ ಶಂಕು
ಕಾಂಟ್ರಾಕ್ಟ್ಗಳು ಈಚೆ ಬರ್ತಾ ಇದಾರೆ ಕೆಲಸ ಮಾಡಕ್ಕೆ.
ಈಗ ಮೊನ್ನೆ ಶಂಕುಸ್ಥಾಪನೆ ಮಾಡಿದಂಗ್ರೆ
ಆಯ್ತು, ಇವ್ರು ಪೂಜೆ ಮಾಡಿದ್ರೆ, ಗುದ್ಲಿ ಪೂಜೆ ಮಾಡಿದ್ರೆ ಯಾವ ಕೆಲಸ ಆಗಿದಾವೆ?
ಹ್ಞೂ.
ಸರ್ ನಿಮ್ ತಂದೆ.
ಅದನ್ನ ಹೇಳ್ಬೇಕಾಗ್ತದೆ. ಬರೀ ಇಂಥ ಸುಳ್ಳುಗಳು ಹೇಳ್ಕೊಂಡು ಪೊಳ್ಳುಗಳು ಹೇಳ್ಕೊಂಡು ಮಾಡ್ಕೊಂಡು ಕೂತಿದ್ರೆ ಏನಾಗ್ತದೆ ಇವರು?
ಸರ್, ನಾನು ಶಾಸಕನಾದಾಗ ಕೆಲಸ ಮಾಡಿದ್ದೆ ಹೊರತು.
ಮಂಡ್ಯದ ವಿಸಿ ಫಾರ್ಮ್ ಅನ್ನು ಕೃಷಿ ವಿವಿ ಮಾಡಿದ್ದೇನೆ ಎಂದು ಬೆನ್ನು ತಟ್ಟಿಕೊಳ್ಳೋದಲ್ಲ. ಸರ್ಕಾರದಿಂದ ಐನೂರು ಕೋಟಿ ಅನುದಾನ ಬಿಡುಗಡೆಯಾಗಿದೆಯಾ ಅಥವಾ ಸಿಬ್ಬಂದಿ ನಿಯೋಜನೆಯಾಗಿಲ್ಲ, ಏನು ಮಾಡದೆ ಘೋಷಣೆ ಮಾಡಲಾಗಿದೆ ಅಷ್ಟೇ. ನಾಗಮಂಗಲ ಕ್ಷೇತ್ರದ ಅಭಿವೃದ್ಧಿ ಮಾಡಬೇಕೆನ್ನುವ ಮನಸ್ಸಿದ್ದರೆ ತಾಲೂಕಿನಲ್ಲಿ ಒಂಬೈನೂರು ಎಕರೆ ಜಮೀನಿದೆ, ಅಲ್ಲಿಗೆ ತೋಟಗಾರಿಕೆ ವಿಶ್ವವಿದ್ಯಾಲಯ ತರುವಂತೆ ಶಾಸಕ ಸುರೇಶ್‌ಗೌಡ ಸವಾಲು ಹಾಕಿದರು.
ಏನೇ ಅನುದಾನ ತಂದರೂ ಸಹ ಕೆಲಸ ಮಾಡ್ತಕ್ಕಂಥವ್ರು ಯಾರು? ಪದ್ಧತಿ ನೀವು ಅರ್ಥ ಮಾಡ್ಕೊಳ್ಳಿ. ಇವತ್ತು ಕುಮಾರಸ್ವಾಮಿ ಅವರು ಒಂದು ಅತ್ಯುತ್ತಮವಾದ ಕಾರ್ಖಾನೆಗಳನ್ನ ತರಬೇಕು, ಜಮೀನ್ ಕೊಡ್ರಪ್ಪ ಅಂತ ಯಾವಾಗ ಲೆಟರ್ ಬರೆದ್ರು? ಇವ್ರು ಮಂತ್ರಿ ಆದ ಮೂರು ತಿಂಗಳಿಗೆ ಲೆಟರ್ ಬರೆದಿದ್ದಾರೆ, ಮೊನ್ನೆ ಸಭೆಯಲ್ಲಿ ಹೇಳಿದ್ದಾರೆ. ಏನ್ ಮಾಡ್ತಾ ಇದ್ದಾರೆ ಇವ್ರು ಹಂಗಾದ್ರೆ? ಹುಡಿ ಕೊಡಕ್ಕಾಗಲ್ವಾ? ಜಾಗ ಕೊಟ್ಟರೆ ತರ್ತಾರಪ್ಪ ಇವ್ರು ಜಾಗನೇ ಕೋಪ್ರೆ. ಈಗ ಇವ್ರು ಇಷ್ಟೆಲ್ಲ ಮಾತಾಡ್ತಾರಲ್ಲ, ಭದ್ರಾವತಿ ಉಕ್ಕು ಕಾರ್ಖಾನೆನ ಮರು ಸ್ಥಾಪನೆ, ಮರು ಓಪನ್ ರೀ ಓಪನ್ ಮಾಡ್ಬೇಕು ಅಂತ ಹೊರಟ್ರೆ ಇವ್ರು ಅಲ್ಲಿ ಗಣಿಗಾರಿಕೆಗೆ ಪರ್ಮಿಷನ್ ಕೊಡೋದಿಲ್ಲ ಅಂತಾರೆ. ಎಚ್ ಎಂ ಟಿನ ಪುನಶ್ಚೇತನ ಮಾಡ್ಬೇಕು ಅಂದ್ರೆ ಅಲ್ಲಿ ಕೊಟ್ರೆ ಲ್ಯಾಂಡ್ ವಾಪಸ್ ತಗೋತೀವಿ ಅಂತಾರೆ. ಈ ಸರ್ಕಾರಕ್ಕೆ ಏನು ಅಂದ್ರೆ ಕುಮಾರಸ್ವಾಮಿ ಅವ್ರು ಏನು ಮಾಡ್ತಾ ಇಲ್ಲ ಅಂತ ಬಿಂಬಿಸ್ಬೇಕು ಅಷ್ಟೇನೆ. ಇವತ್ತು ನೀವು ನೋಡ್ತಾ ಇದ್ದೀರಾ ಚಂದ್ರಬಾಬು ನಾಯ್ಡು ಅವರು ಯಾವ ರೀತಿ ಹೋಗಿ ಅವರ ವೈಜಾಗ್ ಪ್ಲಾಂಟ್ ನ ಓಪನ್ ಮಾಡಿಸ್ಕೊಂಡ್ರು ಅಂತಕ್ಕಂಥದ್ನ, ಬೇರೆ ಮುಖ್ಯಮಂತ್ರಿಗಳು ಯಾವ ರೀತಿ ಕೆಲಸ ಮಾಡ್ಕೊಳ್ತಾ ಇದ್ದಾರೆ, ಯಾರಾದ್ರೂ ಇವ್ರು ಹೋಗಿ ಕೇಳಿದಾರ? ಸುಳ್ಳು ಸುಳ್ಳು ಅಂತ ಹೇಳ್ತಾರೆ. ಶುಗರ್ ಫ್ಯಾಕ್ಟ್ರಿನ ಹೊಸ್ದಾಗ್ ಮಾಡ್ಬೇಕು ಅಂತ ನಾವು ಬಡ್ಜೆಟ್ ಅಲ್ಲಿ ತಂದಿರ್ಲಿಲ್ವಾ? ಅದು ಅದು ಸುಳ್ಳು ಹಂಗಾದ್ರೆ? ಹಂಗಾದ್ರೆ ಇವರು ಬಡ್ಜೆಟ್ ಅಲ್ಲಿ ಲಕ್ಷಾಂತರ ಕೋಟಿ ಹೇಳ್ತಾರೆ, ಇದೆಲ್ಲ ಸುಳ್ಳು ಹಂಗಾದ್ರೆ? ಇದು ಜನಗಳಿಗೆಲ್ಲ ಅರ್ಥ ಆಗ್ತಾ ಇದೆ, ಇದು ಹಸಿ ಸುಳ್ಳು. ಇವ್ರು ಇವ್ರು ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರ, ಲೂಟಿ, ಈ ದೇಶವನ್ನ ಲೂಟಿ ಹೊಡೆಯೋದ್ರಲ್ಲಿ ಮೊದಲನೇ ಯಾರಾದ್ರೂ ಇದ್ರು ಕರ್ನಾಟಕ ಕಾಂಗ್ರೆಸ್ಸಿಗರು ಅಂತಕ್ಕಂಥ, ಅದು ವಿಶೇಷವಾಗಿ ಕರ್ನಾಟಕ ಕಾಂಗ್ರೆಸ್ನವ್ರು ಹೋಗಿದಾರಲ್ಲ ಕಾಂಗ್ರೆಸ್ ಸೇರ್ಕೊಂಡು ಅವರು ಅಂತಕ್ಕಂಥದ್ದು ಇವತ್ತು.
ಇದೇ ವೇಳೆ ಜೆಡಿಎಸ್ ಜಿಲ್ಲಾ ಉಪಾಧ್ಯಕ್ಷ ಬಿದಿರಕೋಟೆ ಕುಶ, ಜಿಲ್ಲಾ ಯುವ ಘಟಕದ ಉಪಾಧ್ಯಕ್ಷ ಪ್ರದೀಪ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಚೆನ್ನಪ್ಪ, ಕೊಪ್ಪ ಹೋಬಳಿ ಘಟಕದ ಅಧ್ಯಕ್ಷ ರಾಯ್ಲಿಂಗು, ಕಾರ್ಯಾಧ್ಯಕ್ಷ ಗಿರೀಶ್, ಜವಾಹರ್ಲಾಲ್, ಜಿಪಂ ಮಾಜಿ ಸದಸ್ಯ ಮರಿಹೆಗ್ಗಡೆ, ಮಹಿಳಾ ಘಟಕದ ಅಧ್ಯಕ್ಷೆ ಸೋನು, ಬಿದರಕೋಟೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಸೋಮು, ಮುಖಂಡರಾದ ಸುಂದರೇಶ್, ಸಿದ್ದಲಿಂಗಯ್ಯ, ಹೊಂಬಾಳೆ, ಗೋವಿಂದರಾಜು ಮತ್ತಿತರರು ಇದ್ದರು.